ನೋಡ್ರಿ, ಒಂದದಿಂದ ಫೇಮಸ್ ಆದಂಥ ಒಬ್ರದ ಚಿತ್ರ ತೆಗ್ದ್ನಿ. ಆದ್ರೆ ನೀವು ಯಾರಾದ್ರು ಒಂದದಿಂದ ಫೇಮಸ್ ಆಗ್ಯಾರ ಅವ್ರು ನಿಮ್ಗೆ ಗೊತ್ತಿರ್ಬೋದು. ಆದರೂ ಇರಲಿ, ನೋಡ್ಬೇಕಿಂಥವೆಲ್ಲ.
ಸೌಂದರ್ಯದಲ್ಲಿ ಗಾಂಭೀರ್ಯವಂತೆ ಆಂತರ್ಯದಲ್ಲಿ.
ಎಲ್ಲ ನೋಡ್ರಿ.
ಅವತ್ತಿನ ಹಾಡಿದ ಹಾಡು ಇನ್ನೂ ನನ್ನ ಕಿವಿಲ್ ಹಾಗೆ ಗುಯ್ಗುಡ್ತಾ ಇದೆ. ಇನ್ನೊಂದ್ಸಲ ಕೇಳ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ಹಾಡ್ತೀಯಾ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಸುಮಧುರ ಕಂಠದಲ್ಲಿ ಮೂಡುವ ಗೀತೆಯಂತೆ, ಅರ್ಜುನ್ ಜನ್ಯ ತಲೆ ಕೆಡಿಸಿದೆ. ಹಾಡು ಕೇಳಿದ ಡೈರೆಕ್ಟರ ಕತೆ ಏನು? ಅಕ್ಕ ಮ್ಯೂಸಿಕ.
ಇವಾಗ ತಾನೇ ಫೋಟೋ ಹಿಡಿದ್ರಲ್ಲೋ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.